ಇವಾಗ ಸ್ಟೇಷನ್ ಹತ್ರ ಬರ್ತಾ ಇದ್ದೆ.
ಹ್ಞೂ, ಬಾ ಬಾ.
ಹ್ಞೂ, ನಾನು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಬಾ. ಹಲೋ, ಬಂದಾ?
ಹ್ಞೂ ಮೇಡಮ್, ಬಂದೆ. ಹ್ಞೂ.
ಎಲ್ಲಿದ್ದಿ ಈಗ?
ಸ್ಟೇಷನ್ ಒಳಗಡೆ ಬಂದೆ, ಸರ್ನ ಕೇಳಿದೆ.
ಹ್ಮ್.
ಹ್ಞೂ, ಯಾಕಂದ್ರೆ
ಅಲ್ಲಿ ಅಂಬರೀಷ್ ಅಂತ ಇರ್ತಾನೆ, ಅಂಬರೀಷ್ ಅಂತ, ಒಳಗಡೆ ಹೋಗು.
ಹ್ಞೂ ಮೇಡಮ್, ಏನು ಗೊತ್ತಾ,
ಹಾ.
ಮಂಜು ಸರು 20 30 ಕೊಡು ಅಂದರು.
ಹ್ಮ್.
ಅದಕ್ಕೆ ಬೇಡ, ನಾನು ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ. ನಾನು ನೀವು
ಅಂದ್ರೆ ನಾನು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೆ, ಬರ್ತೀಯಾ?
ಅಲ್ಲ, ಬನ್ನಿ, ನೀವು ಬನ್ನಿ ಮೇಡಮ್, ಕಾಯ್ತೀನಿ. ಗಾಡಿ ಬೇರೆ ಇಲ್ಲ, ಆಟೋಲ್ ಬಂದೆ. ನೀವೇ ಅವ್ನಿಗೇನು ಗೊತ್ತಾಗ್ಬಾರ್ದು ಅಂದ್ರಲ್ವಾ, ಅದಕ್ಕೆ.
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಹಲೋ.
ಹಲೋ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಒಂದು ಆಡಿಯೋ ತುಣುಕೊಂದನ್ನ ಕೇಳಿಸ್ಕೊಂಡ್ರೆ, ಆಡಿಯೋ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ, ಸಂತ್ರಸ್ತೆಯ ತಾಯಿಯ ಬಳಿ PSI ಒಬ್ಬರು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಲಂಚಕ್ಕೆ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಯಾವ ಸಂತ್ರಸ್ತೆ ತಾಯಿ ಅಂದ್ರೆ ನಮ್ಗೆಲ್ರಿಗೂ ಕೂಡ ಇನ್ನಷ್ಟು ಸಂಕಟ ಆಗುತ್ತೆ. ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆಯ ತಾಯಿ. ಪೋಕ್ಸೋ ಪ್ರಕರಣದ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಬಾಲಕಿಯರ ಮೇಲಿನ ಲೈಂಗಿಕ ದೌರ್ಜನ್ಯ. ಸಣ್ಣ ಮಗು ಅಂದ್ರೆ ಒಂದು ಸಣ್ಣ ಹುಡುಗಿ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ. ದೂರು ಕೊಡೋದಿಕ್ಕೆ ಅಂತ ಬಂದ್ರೆ ಆ ಬಾಲಕಿಯ ತಾಯಿಯ ಬಳಿ PSI ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ಏನದು ಪ್ರಕರಣ ಒಂದಷ್ಟು ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ, ಯಾಕಂದ್ರೆ ನಾವು ನೀವೆಲ್ಲರೂ ಕೂಡ ನೋಡಲೇಬೇಕಾಗಿರುವಂತಹ ವಿಚಾರ ಇದು. ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಚರ್ಚೆ ಆಗ್ತಿರುವಂತಹ ಪ್ರಕರಣ ಇದು. ಆದ್ರೆ ಮೊನ್ನೆ ತಾನೇ ಈ PSI ಏನ್ ಮಾಡಿದ್ರು ಅಂದ್ರೆ ನಿರೀಕ್ಷಣಾ ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಸಿದ್ರು. ಆಗ ಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿದೆ. ಆಗ ನ್ಯಾಯಾಧೀಶರು ಕಟುವಾದಂತ ಪದಗಳಿಂದ PSI ಅನ್ನ ಟೀಕಿಸಿದ್ದಾರೆ. ಆ ಕಾರಣಕ್ಕಾಗಿ ಪ್ರಕರಣ ಮತ್ತೊಮ್ಮೆ ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಏನು ಎತ್ತ ಅಂತ ಡೀಟೇಲ್ ಗಮನಿಸ್ತಾ ಹೋಗೋಣ. ಬಂಧುಗಳೇ, ದೇವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಓರ್ವ ಬಾಲಕಿಯ ಮೇಲೆ ಜಾನ್ಸನ್ ಎನ್ನುವಾತ ಲೈಂಗಿಕ ದೌರ್ಜನ್ಯವನ್ನು ಎಸಗಿರ್ತಾನೆ. ಆ ಪ್ರಕರಣದಲ್ಲಿ ಹುರುಳಿದೆಯಾ, ಏನು ಪ್ರಕರಣ, ಅವೆಲ್ಲವೂ ಕೂಡ ಮುಂದಿನ ಹಂತದಲ್ಲಿ ಕಾನೂನು ರೀತಿಯಲ್ಲಿ ಚರ್ಚೆಗೆ ಒಳಪಡಬೇಕಾದಂಥ ಪ್ರಕರಣ ಅಥವಾ ವಿಮರ್ಶೆಗೆ ಒಳಪಡಬೇಕಾದಂಥ ಪ್ರಕರಣ. ಒಟ್ಟಾರೆಯಾಗಿ ಅಂಥದ್ದೊಂದು ಆರೋಪ ಇತ್ತು. ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಜಾನ್ಸನ್ ವಿರುದ್ಧ ಆ ಬಾಲಕಿಯ ತಾಯಿ ದೇವನಹಳ್ಳಿ ಠಾಣೆಗೆ ಬಂದು ದೂರನ್ನು ಕೊಡ್ತಾರೆ. ಅಲ್ಲಿ PSI ಆಗಿದ್ದಂಥವ್ರು jagadevi ಅಂತ ಹೇಳಿ, ಬಹಳ ವಯಸ್ಸಿನಾಗಿಲ್ಲ ಅವರಿಗೆ, ಒಂದು 32ರಿಂದ 33 ವಯಸ್ಸಿನ ಆಸುಪಾಸು. ವಯಸ್ಸನ್ನ ಯಾಕೆ ಮೆನ್ಷನ್ ಮಾಡ್ತಿದ್ದೇನೆ ಅಂದ್ರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಲಂಚ ಇದೆಲ್ಲವನ್ನು ಕೂಡ ಶುರು ಮಾಡ್ಕೊಂಡ್ಬಿಟ್ರೆ ಹೇಗೆ ಅಂತ. ಅಂದ್ರೆ ನಾವು ಅಂದ್ಕೊಂಡಿದ್ದೇನಪ್ಪ ಅಂದ್ರೆ, ಈ ಜನರೇಷನ್ ಬದಲಾಗ್ತಾ ಇದ್ದ ಹಾಗೆ ಮನುಷ್ಯ ಬದಲಾಗೋದಕ್ಕೆ ಶುರುವಾಗಿದ್ದಾನೆ, ಅಥವಾ ಈ ಭ್ರಷ್ಟಾಚಾರ ಲಂಚ ಅದರಿಂದ ಆಚೆಗೆ ಬರ್ತಿದ್ದಾನೆ ಅಂತ ಹೇಳಿ. ಆದ್ರೆ ಹಾಗಾಗ್ತಿಲ್ಲ ಎನ್ನುವ ಕಾರಣಕ್ಕಾಗಿ ಇಲ್ಲಿ ವಯಸ್ಸನ್ನ ಮೆನ್ಷನ್ ಮಾಡಿದೆ. jagadevi ಅನ್ನುವಂಥವರು ಅವರು ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ, ತನಿಖೆ ಎಲ್ಲವನ್ನು ಕೂಡ ಆರಂಭಿಸ್ತಾರೆ. ಆದ್ರೆ ತನಿಖೆ ಆರಂಭ ಆಗ್ತಾ ಇದ್ದ ಹಾಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಆ ತಾಯಿಯ ಬಳಿ ಲಂಚಕ್ಕೆ ಡಿಮ್ಯಾಂಡ್ ಮಾಡ್ಕೊಂಡು ಹೋಗಿದ್ದಾರೆ. ಒಟ್ಟಾರೆಯಾಗಿ 1 ಲಕ್ಷ ಲಂಚಕ್ಕೆ ಡಿಮ್ಯಾಂಡ್ ಅನ್ನ ಮಾಡಿದ್ದಾರೆ. ಯೋಚನೆ ಮಾಡಿ, ಬೇರೆ ಪ್ರಕರಣಗಳಲ್ಲಾದ್ರೆ ಏನೋ ಅನ್ಬಹುದು, ಇಲ್ಲಿ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಹೇಳಿ ದೂರನ್ನ ಕೊಡೋದಿಕ್ಕೆ ಬಂದ್ಬಿಟ್ರೆ ಆ ಪ್ರಕರಣದಲ್ಲೂ ನೀವು ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತೀರಿ, ಲಂಚ ಕೊಟ್ಟರೆ ಮಾತ್ರ ಮುಂದಿನ ಪ್ರಕ್ರಿಯೆಗಳು ಅಂದ್ರೆ ಏನ್ ಹೇಳಬೇಕು ಹೇಳಿ. ಇಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ ಗೊತ್ತಾ? ಮೊದಲಿಗೆ ಜಾನ್ಸನ್ ಎನ್ನುವಂತ ಆರೋಪಿಯನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬರೋದಕ್ಕೆ ಲಂಚ ಕೇಳಿದ್ದಾರೆ 25,000. ಅದಾದ ಬಳಿಕ ತನಿಖೆ ಒಂದು ಹಂತಕ್ಕೆ ಬಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ. 1 ಲಕ್ಷ ಕೇಳಿದ್ರಂತೆ, 1 ಲಕ್ಷ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದಾಗ ಒಂದು 75,000 ಒಪ್ಕೊಂಡಿದ್ದಾರೆ. ಆ ಕಡೆಯಿಂದ ಏನಾಗಿದೆ ಅವರಿಗೆ, ನಾವು ಲಂಚ ಕೊಟ್ಟಾದ್ರೂ ಸರಿ ಪ್ರಕರಣ ಒಂದು ಹಂತಕ್ಕೆ ಹೋಗಬೇಕು, ನಮಗೆ ನ್ಯಾಯ ಸಿಗಬೇಕು ಅಂತ ಹೇಳಿ. ಲಂಚ ಕೊಟ್ಟಿಲ್ಲ ಅಂತಂದ್ರೆ ನಾವು ಆರೋಪಿಯನ್ನು ಬಂಧಿಸಲ್ಲ, ಚಾರ್ಜ್ ಶೀಟ್ ಸರಿಯಾದ ಸಮಯಕ್ಕೆ ಸಲ್ಲಿಸಲ್ಲ, ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ಮಾಡೋದಿಲ್ಲ ಎನ್ನುವಂತ ಮಾತು. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ಇವರು ಲಂಚ ಕೊಡುವಂತ ಪರಿಸ್ಥಿತಿ ಎದುರಾಗಿದೆ. ಯಾವಾಗ ಹಂತ ಹಂತಕ್ಕೂ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೋ, ಯಾವಾಗ ವಿಪರೀತ ಲಂಚದ ಕಿರುಕುಳ ಜಾಸ್ತಿ ಆಗಿದೆಯೋ ಅವ್ರು ಏನ್ ಮಾಡ್ತಾರೆ, ಸಂತ್ರಸ್ತೆಯ ತಾಯಿ ಸೀದಾ ಹೋಗಿ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ದಾರೆ. ಅದಾದ ಬಳಿಕ ಲೋಕಾಯುಕ್ತದವರು ಚೆನ್ನಾಗಿ ಬಲೆಯನ್ನ ಹೆಣೆದಿದ್ದಾರೆ. ಈ ಮಹಿಳೆ ಹತ್ರ ಈ PSI ಏನ್ ಹೇಳಿರ್ತಾರೆ ಅಂದ್ರೆ, ನಮ್ಮ ಸ್ಟೇಷನ್ ಅಲ್ಲಿ ಅಮರೇಶ್ ಎನ್ನುವಂಥವ್ರೊಬ್ರು ಇರ್ತಾರೆ. ಆ ಅಮರೇಶ್ ಅನ್ನುವಂಥವರ ಬಳಿ ಕಾನ್ಸ್ಟೇಬಲ್ ಅಮರೇಶ್ ಅಂತೇಳಿ ಅಮರೇಶ್ ಹೇಳ್ತಾರೆ, ಅವ್ರ ಹತ್ರ ಬಂದು ಹಣವನ್ನ ಕೊಡು ಅಂತ ಹೇಳಿ. ಅದೇ ಪ್ರಕಾರವಾಗಿ ಇವರು ಮೊದಲೇ ಲೋಕಾಯುಕ್ತಕ್ಕೆ ಇನ್ಫಾರ್ಮ್ ಮಾಡ್ಕೊಂಡಿದ್ರ. ಅದಾದ ಬಳಿಕ ಅಮರೇಶ್ ಹತ್ರ ಲಂಚವನ್ನ ಕೊಡೋದಿಕ್ಕೆ ಬಂದಂತ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಪೊಲೀಸರು ಅಮರೇಶ್ನನ್ನ ಹಿಡಿದಿದ್ದಾರೆ. ಇತ್ತ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತ PS jagadevi, ಜಗದೇವಿಗೆ ಸಾಥನ್ನ ಕೊಟ್ಟಿದ್ದಂತ ಮಂಜುನಾಥ್ ಇಬ್ಬರೂ ಕೂಡ ಎಸ್ಕೇಪ್ ಆಗಿದ್ದಾರೆ ಬಂಧನದ ಭೀತಿಯಿಂದ. ಇಲ್ಲಿವರೆಗೂ ಕೂಡ ಅವನ್ನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಇಬ್ರು ಕೂಡ ತಲೆಮರೆಸ್ಕೊಂಡಿದ್ದಾರೆ. ತಲೆಮರೆಸ್ಕೊಂಡೇ ನಿರೀಕ್ಷಣಾ ಜಾಮೀನಿಗೋಸ್ಕರ ಪ್ರಯತ್ನವನ್ನ ಪಟ್ಟಿದ್ರು, ಜಾಮೀನಿಗೋಸ್ಕರ ಅರ್ಜಿಯನ್ನ ಹಾಕಿದ್ರು. ಮೊನ್ನೆ ಏನ್ ಮಾಡಿದೆ ಕೋರ್ಟ್ ಅಂದ್ರೆ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದೆ ಲೋಕಾಯುಕ್ತ ವಿಶೇಷ ನ್ಯಾಯಾಲಯ. ಆ ಸಂದರ್ಭದಲ್ಲಿ ಕೋರ್ಟ್ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ. ಏನಂತ, ಪೋಕ್ಸೋ ಪ್ರಕರಣದಂತಹ ಸೂಕ್ಷ್ಮ ಪ್ರಕರಣದ ತನಿಖೆ ನಡೆಸೋದಿಕ್ಕೆ ಸಂತ್ರಸ್ತೆಯ ತಾಯಿಯಿಂದ ಲಂಚ ಪಡೆದು ಪುನಃ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಆರೋಪಿ PSI ನಡೆ ಅತ್ಯಂತ ಅಮಾನವೀಯ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಅತ್ಯಂತ ಅಮಾನವೀಯ ಹಾಗೂ ಕ್ಷಮಿಸಲು ಸಾಧ್ಯವಾಗದಂತ ಕೃತ್ಯವಾಗಿದೆ. ಸರ್ಕಾರಿ ಅಧಿಕಾರಿಯ ಈ ಕೃತ್ಯವನ್ನ ಸಹಿಸಲು ಸಾಧ್ಯ ಇಲ್ಲ ಅಂತೇಳಿ ಕಟುವಾಗಿ ಆದೇಶದಲ್ಲಿ ನ್ಯಾಯಾಧೀಶರು ಟೀಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ಕಾರಣಕ್ಕಾಗಿ ನಿರೀಕ್ಷಣಾ ಜಾಮೀನು ಈಗ ಸಿಕ್ಕಿಲ್ಲ. ಮುಂದೆ ನೋಡೋಣ ಕಾನೂನು ಪ್ರಕ್ರಿಯೆ ಹೇಗೆ ಸಾಗ್ತಾ ಹೋಗುತ್ತೆ ಅಂತ ಹೇಳಿ, PSI ಬಂಧನ ಆಗುತ್ತಾ ಏನ್ ಕತೆ ಅಂತ ಹೇಳಿ. ಈಗ ಪೊಲೀಸ್ ಇಲಾಖೆ ಏನ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇಂಥವ್ರ ವಿರುದ್ಧ ಅತ್ಯಂತ ಕಠಿಣ ಕ್ರಮ ಆಗಬೇಕು. ನೀವು ಸಸ್ಪೆಂಡ್ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಟೈಮ್ ಸಸ್ಪೆಂಡ್ ಆಗಿ ಹೊರಗಡೆ ಇರ್ತಾರೆ, ಅವ್ರಿಗೇನೋ ಪ್ರಮೋಷನ್ಗೆ ಏನೋ ಒಂದ್ ಸ್ವಲ್ಪ ಟೈಮ್ ಸಮಸ್ಯೆ ಆಗ್ಬೋದು. ಅದ್ರ ಆಚೆಗೆ ಸಸ್ಪೆನ್ಷನ್ ಅಂದ್ರೆ ಇವ್ರಿಗೆ ಒಂದ್ ರೀತಿಯಲ್ಲಿ ರಜೆ ಟೈಮ್ ಇದ್ದ ರೀತಿಯಲ್ಲಿ ಹೆಚ್ಚಿನ ಅದು ಶಿಕ್ಷೆ ಅಂತಲೂ ಕೂಡ ಭಾವಿಸೋದಿಲ್ಲ, ಅಥವಾ ನಮ್ಗೆ ಇನ್ನೇನೋ ಆಯ್ತು ಎನ್ನುವ ರೀತಿಯಲ್ಲೂ ಕೂಡ ಭಾವಿಸೋದಿಲ್ಲ ಅಂತ ಕಾಣುತ್ತೆ. ಹೀಗಾಗಿ ಇಂತಹ ತಪ್ಪನ್ನ ಎಸಗಿದಂತಹ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಬೇಕು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಡೀ ಪೊಲೀಸ್ ಇಲಾಖೆ ಹೀಗಾಗಿದೆ ಅಂತಲ್ಲ, ಅಥವಾ ಇಡೀ ಪೊಲೀಸ್ ಇಲಾಖೆ ಕೊಳಕಾಗಿದೆ ಅಂತಲ್ಲ. ಅಲ್ಲೂ ಕೂಡ ಪ್ರಾಮಾಣಿಕರಿದ್ದಾರೆ, ಅದ್ಭುತವಾಗಿ ಕೆಲಸವನ್ನ ಮಾಡುವಂತವರಿದ್ದಾರೆ. ನನಗೆ ಪೊಲೀಸ್ ಇಲಾಖೆ ಅಂತಿದ್ದಾಗ ಯಾವಾಗಲೂ ಕೂಡ ನೆನಪಾಗೋದು ಮಧುಕರ್ ಶೆಟ್ಟಿ ಅಂತ ಆಫೀಸರ್, ಅದ್ಭುತ ಆಫೀಸರ್ ಬಿಡಿ. ಅವ್ರ ಬಗ್ಗೆ ನಾವು ಹೇಳ್ತಾ ಹೋದ್ರೆ ಗಂಟೆಗಟ್ಟಲೆ ಮಾತಾಡ್ತಾನೆ ಹೋಗ್ಬೋದು. ಆ ತರದವರು ಈಗಲೂ ಕೂಡ ಇಲಾಖೆಯಲ್ಲಿ ಇದ್ದಾರೆ. ಕಾನ್ಸ್ಟೇಬಲ್ ಹಂತದಿಂದ ಹಿಡಿದು ಮೇಲಿನ ಈ IPS ರೇಂಜಿನವರೆಗೆ ಅಂತ ಬೇಕಾದಷ್ಟು ಆಫೀಸರ್ಸ್ಗಳಿದ್ದಾರೆ.
ಆದ್ರೆ ಏನಾಗ್ಬಿಟ್ಟಿದೆ, ಇಂತಹ ಒಂದಷ್ಟು ಕಳ್ಳರಿಂದಾಗಿ, ಇಂತಹ ದುಷ್ಟರಿಂದಾಗಿ ಇವತ್ತು ಪೊಲೀಸ್ ಇಲಾಖೆ ಅಂದ್ರೆ ಜನ ಅನುಮಾನದ ದೃಷ್ಟಿಯಲ್ಲಿ ನೋಡುವಂತಾಗಿದೆ. ಅಥವಾ ಪೊಲೀಸ್ ಇಲಾಖೆ ಅಂತಿದ್ದ ಹಾಗೆ ಜನ ಬೈಕೊಳ್ಳುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಮ ಕೆಲಸ ಆಗೋದಿಲ್ಲ ಅಂತ ಹಿಡಿಶಾಪ ಹಾಕುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೀಗಾಗಿ ಪೊಲೀಸ್ ಇಲಾಖೆಯೇ ಏನ್ ಮಾಡ್ಬೇಕಾಗತ್ತೆ, ಪೊಲೀಸ್ ಇಲಾಖೆ ಒಳಗಡೆ ಇರುವಂತ ಈ ಕಳ್ಳರನ್ನ ಹಿಡಿಬೇಕಾಗತ್ತೆ. ಕಳ್ಳರನ್ನ ಹಿಡಿದು ಸರಿಯಾದ ರೀತಿಯಲ್ಲಿ ಶಿಕ್ಷೆಗೆ ಒಳಪಡಿಸಬೇಕಾಗತ್ತೆ. ಪೊಲೀಸ್ ಇಲಾಖೆಯನ್ನ ಸ್ವಚ್ಛಗೊಳಿಸಿಲ್ಲ ಅಂತ ಆಗಿಬಿಟ್ರೆ ಬಹಳ ಕಷ್ಟ ಆಗೋಕೆ ಶುರುವಾಗ್ಬಿಡುತ್ತೆ. ಈಗ ಜನ ಆಗ ಏನ್ ಮಾಡ್ತಾರೆ, ತಾವೇ ಸ್ವತಃ ಕಾನೂನನ್ನ ಕೈಗೆತ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮಗೆ ನ್ಯಾಯ ಸಿಗಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತಾರೆ, ಅಲ್ಲಿ ಭ್ರಷ್ಟಾಚಾರ, ನಮ್ಮನ್ನು ಹಿಂಸಿಸ್ತಾರೆ ಅಥವಾ ನಮ್ಮನ್ನೇ ಬೇರೆ ರೀತಿಯಲ್ಲಿ ನೋಡ್ತಾರೆ ಅಂತೇಳಿ. ಹೇಗಾಗ್ಬಿಟ್ಟಿದೆ ಅಂದ್ರೆ, ತುಂಬಾ ಪೊಲೀಸ್ ಸ್ಟೇಷನ್ಗಳಲ್ಲಿ ನಾವು ಸಂತ್ರಸ್ತರು ಅಂತೇಳಿ ಹೋದ್ರೆ ಸಂತ್ರಸ್ತರನ್ನೇ ಕಳ್ಳರ ರೀತಿಯಲ್ಲಿ ನೋಡೋದು, ಸಂತ್ರಸ್ತರನ್ನೇ ಅವಮಾನಿಸೋದು, ನಿಂದಿಸೋದು, ಅಥವಾ ಸಂತ್ರಸ್ತರ ಹತ್ರ ದುಡ್ಡು ಕಿತ್ಕೊಂಡು ಕಳಿಸೋದು, ಅಥವಾ ಅವ್ರಿಗೆ ಹಿಂಸೆ ಕೊಡೋದು, ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗ್ತಿದೆ. ನಾವು ಅದೆಷ್ಟೇ ಬಾಯಿ ಬಡ್ಕೊಳ್ಳಿ, ಪೊಲೀಸ್ ಇಲಾಖೆ ಶುದ್ಧ ಆಗ್ತಾನೆ ಇಲ್ಲ ಅಥವಾ ಸರಿ ಆಗ್ತಾನೆ ಇಲ್ಲ. ಗೃಹ ಸಚಿವರು ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಇಡೀ ವ್ಯವಸ್ಥೆಯನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಏನಾದ್ರೂ ಒಂದು ಪ್ರಯತ್ನವನ್ನ ಪಡಲೇಬೇಕು. ಇಲ್ಲ ಅಂತ ಆಗ್ಬಿಟ್ರೆ ಜನ ಸಂಪೂರ್ಣವಾಗಿ ನಂಬಿಕೆಯನ್ನ ಕಳ್ಕೊಂಡು ಬಿಡ್ತಾರೆ. ಇವತ್ತು ಪೊಲೀಸ್ ಸ್ಟೇಷನ್ ಹೋಗೋದಕ್ಕೆ ಭಯಪಡುವಂತ ಪರಿಸ್ಥಿತಿ ಇದೆ. ತುಂಬಾ ಸಂದರ್ಭದಲ್ಲಿ ತುಂಬಾ ಜನ ಕೇಳ್ತಿರ್ತಾರೆ, ಏನಾದ್ರೂ ಒಂದು ಆದಾಗ ನೀವ್ ಯಾಕೆ ಆ ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ನೀವು, ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಕಂಪ್ಲೇಂಟ್ ಕೊಡೋಕೆ ಹೋದಂತ ಸಂದರ್ಭದಲ್ಲಿ ಅವ್ರು ಅನುಭವಿಸುವಂತ ಹಿಂಸೆ ಅವ್ರಿಗೆ ಮಾತ್ರ ಗೊತ್ತು. ಎಲ್ಲಾ ಸ್ಟೇಷನ್ ಅಲ್ಲೂ ಹೀಗಾಗುತ್ತೆ ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಜನಸ್ನೇಹಿ ಪೊಲೀಸ್ ಠಾಣೆಗಳು ಕೂಡ ಇದ್ದಾವೆ, ಜನಸ್ನೇಹಿ ಪೊಲೀಸ್ ಆಫೀಸರ್ಸ್ಗಳು ಕೂಡ ಇದ್ದಾರೆ. ಆದ್ರೆ ಬಹುತೇಕ ಪೊಲೀಸ್ ಸ್ಟೇಷನ್ಗಳಲ್ಲಿ ಹೀಗಾಗುತ್ತೆ. ದೂರು ಕೊಡೋದಕ್ಕೆ ಹೋದ ಸಂದರ್ಭದಲ್ಲಿ ಅವಮಾನ ಅಥವಾ ನಿಂದಿಸೋದು, ಅವರನ್ನೇ ಅವಮಾನಿಸೋದು, ಕೆಟ್ಟದಾಗಿ ಮಾತಾಡೋದು, ಹೀಗಾಗಿ ತುಂಬಾ ಪ್ರಕರಣಗಳಲ್ಲಿ ದೂರು ಕೊಡೋದಕ್ಕೆ ಹೋಗೋದಿಲ್ಲ. ಸಾಯ್ಲಿ, ಪೊಲೀಸರ ಸವಾಸ ಅಲ್ಲ ಅಥವಾ ಪೊಲೀಸ್ ಸ್ಟೇಷನ್ ಸವಾಸವೇ ಅಲ್ಲ ಅಂತ ಹೇಳಿ ಜನ ದೂರ ಉಳ್ಕೊಂಡು ಬಿಡ್ತಾರೆ. ಇತ್ತೀಚಿನ ಒಂದು ಡೆವಲಪ್ಮೆಂಟ್ ಅನ್ನು ನಾವು ಗಮನಿಸಿದ್ವಿ. ಬರೀ 2 ವಾರಗಳ ಅಂತರದಲ್ಲಿ ಬೆಂಗಳೂರು ವ್ಯಾಪ್ತಿಯಲ್ಲಿ 16 ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಪೊಲೀಸ್ ಇಲಾಖೆಯ ಆಂತರಿಕವಾಗಿ ತನಿಖೆ ನಡೆಸಿ ಅವರು ತಪ್ಪು ಮಾಡಿದ್ದಾರೆ ಅಂತೇಳಿ ಅವರೆಲ್ಲರೂ ಕೂಡ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ. 16 ಪೊಲೀಸರು ಸಸ್ಪೆಂಡ್ ಆಗ್ತಾರೆ ಅಂದ್ರೆ ಅದು ಸಾಮಾನ್ಯ ವಿಚಾರವ? ಪೊಲೀಸ್ ಇಲಾಖೆಯಲ್ಲಿ ಏನಾಗ್ತಿದೆ ಎನ್ನುವಂತ ಪ್ರಶ್ನೆ ಮೂಡುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಸೀಮಂತ್ ಕುಮಾರ್ ಸಿಂಗ್ ಅವರು ಕಮಿಷನರ್ ಆಗಿ ಬಂದ ಬಳಿಕ ಇಂಥ ವಿಚಾರದಲ್ಲಿ ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಒಟ್ಟೊಟ್ಟಿಗೆ 11 ಜನ ಸಸ್ಪೆಂಡ್ ಆಗಿದ್ರು. ಯಾವ ಕಾರಣಕ್ಕಾಗಿ? ಈ ಡ್ರಗ್ಸ್ ಸಪ್ಲೈಯರ್ಗಳಿಗೆ ಅವರೆಲ್ಲರೂ ಕೂಡ ಸಾಥ್ ಕೊಡ್ತಾ ಇದ್ರು, ರಕ್ಷಣೆ ಮಾಡ್ತಾ ಇದ್ರು, ಪ್ರತಿ ತಿಂಗಳು ಲಕ್ಷ ಲಕ್ಷ ಲಂಚವನ್ನ ಪಡಿತಾ ಇದ್ರು. ಡ್ರಗ್ಸ್ ಇಂದ ಏನೇನು ಸಮಸ್ಯೆ ಆಗ್ತದೆ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಎಷ್ಟು ಜನ ಬೀದಿ ಬರ್ತಾ ಇದ್ದಾರೆ, ಅವರ ಕುಟುಂಬ ಎಲ್ಲವೂ ಕೂಡ ಸರ್ವನಾಶ ಆಗಿದೆ. ಅಂತ ಡ್ರಗ್ಸ್ ಅನ್ನ ತೊಡೆದು ಹಾಕಬೇಕಾದಂತ ಪೊಲೀಸರೇ ಡ್ರಗ್ಸ್ ಅನ್ನ ಪೂರೈಕೆ ಮಾಡುವಂತವರಿಗೆ ಸಾಥ್ ಕೊಟ್ಬಿಟ್ರೆ ಏನಾಗ್ಬಿಡ ಹೇಳಿ? ಅವ್ರ ಮಕ್ಕಳಿಗೆ ಹೇಗೆ ಯಾರೋ ಡ್ರಗ್ಸ್ ಸಪ್ಲೈ ಮಾಡ್ತಿದ್ರೆ ಅವ್ರು ಸುಮ್ಮನೆ ಇರ್ತಾರ? ಅವ್ರ ಮಕ್ಕಳು ಡ್ರಗ್ಸ್ ಇಂದಾಗಿ ಲೈಫ್ ಹಾಳಾಗ್ತಾ ಇದ್ರೆ ಸುಮ್ಮನೆ ಇರ್ತಾರ? ಇಲ್ಲ, ಬೇರೆಯವ್ರ ಮಕ್ಕಳೆಲ್ಲ ಹಾಳಾಗಿ ಹೋಗ್ಲಿ, ಸರ್ವನಾಶ ಆಗಿ ಹೋಗ್ಲಿ, ಒಟ್ಟಾರೆಯಾಗಿ ಆ ದುಡ್ಡಿಂದ ನಾವು ಚೆನ್ನಾಗಿರ್ಬೇಕು ಎನ್ನುವಂತ ಮನಸ್ಥಿತಿ, ಹೆಂಡತಿ ಮಕ್ಕಳನ್ನ ಸಾಕಬೇಕು ಎನ್ನುವಂತ ಮನಸ್ಥಿತಿ. 11 ಜನ. ಅದಾದ ಬಳಿಕ ಮತ್ತೆ 5 ಜನರನ್ನು ಸಸ್ಪೆಂಡ್ ಮಾಡಲಾಯ್ತು. ಯಾಕೆ? ಓರ್ವ ಉದ್ಯಮಿಯನ್ನ ಸ್ಟೇಷನ್ಗೆ ಕರ್ಸ್ಕೊಂಡು 10 ಲಕ್ಷ ಕಿತ್ಕೊಂಡು ಕಳಿಸ್ಬಿಟ್ಟಿದ್ರು ಅವ್ರ ಹತ್ರ. ಅದಾದ ಬಳಿಕ ಉದ್ಯಮಿ ಹೋಗಿ ದೂರು ಕೊಟ್ಟ ಮೇಲೆ ಆಂತರಿಕವಾಗಿ ಒಂದು ತನಿಖೆ ನಡೆದು ಆ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಲಾಗಿದೆ. ಹನುಮಂತ ಭಜಂತ್ರಿ ಅನ್ಸುತ್ತ ಅವರ ಹೆಸರು. ಈ ರೀತಿಯಾಗಿ 10 ಲಕ್ಷಕ್ಕೆ ಡಿಮ್ಯಾಂಡ್, 20 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡೋದು ಅಂದ್ರೆ ಏನ್ ಹೇಳಬೇಕು ಹೇಳಿ? ಸ್ಟೇಷನ್ಗೆ ಬಂದರು ಟಾರ್ಚರ್ ಮಾಡೋದು, ಹಿಂಸೆ ಕೊಡೋದು, ಇವೆಲ್ಲ ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. ಈ ಪ್ರಕರಣವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಬೇಕಿತ್ತು, ಆ ಕಾರಣಕ್ಕಾಗಿ ಮಾಡಿದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.